ವಿಠಲಗೌಡನ ಜೊತೆ ಬುರುಡೆ ತರಲು ಹೋಗಿದ್ದ ಮತ್ತೋರ್ವ ವ್ಯಕ್ತಿ, ಡ್ರೈವಿಂಗ್ ಮಾಡಿಕೊಂಡು ಹೋಗಿದ್ದ ಪ್ರದೀಪ್ ಗೌಡ. ಪ್ರದೀಪ್ ಗೌಡ ಹೋಗಿದ್ದ ಡ್ರೈವಿಂಗ್ಗೆ. ನಿನ್ನೆ ವಿಠಲಗೌಡ ಪ್ರದೀಪ್ ಗೌಡನನ್ನ ಕರೆದುಕೊಂಡು ಮಹಜರು ಮಾಡಲಾಗಿದೆ. ಯಾವ ಸ್ಥಳದಲ್ಲಿ ಅಗೆದು ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ರು ಅದೇ ಸ್ಥಳ ಬಂಗ್ಲಗುಡ್ಡ ಬಳಿ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡಲಾಗಿದೆ. ನೇತ್ರಾವತಿ ಸ್ನಾನಘಟ್ಟ ಬಳಿಯ ಬಂಗ್ಲಗುಡ್ಡದಲ್ಲಿ ಮಹಜರು ಪ್ರಕ್ರಿಯೆಯನ್ನು ಮಾಡಲಾಗಿದೆ. ಬುರುಡೆ ತಂದ ಜಾಗದ ಮಣ್ಣಿನ ಸ್ಯಾಂಪಲನ್ನು ಕೂಡ SIT ಪಡೆದುಕೊಂಡಿದೆ. ಆ ಮಣ್ಣಿನ ಸ್ಯಾಂಪಲನ್ನು FSLಗೆ ಕಳಿಸುತ್ತೆ, ಲ್ಯಾಬ್ಗೆ ಕಳಿಸುತ್ತೆ. ಈಗಾಗಲೇ ನೋಡಿ ಯಾವ್ಯಾವ ಜಾಗದಲ್ಲಿ ಬುರುಡೆಗಳು ಸಿಕ್ಕಿದ್ದಾವೋ, ಅಸ್ಥಿಪಂಜರಗಳು ಸಿಕ್ಕಿದ್ದಾವೋ ಆ ಜಾಗದ ಮಣ್ಣಿನ ಮಾದರಿಯನ್ನು ಕೂಡ ಕಲೆಕ್ಟ್ ಮಾಡಿರುವಂಥ SIT ಅದನ್ನು FSLಗೆ ಕಳಿಸಿದೆ. ಅದರ ಇಡೀ ಅಂಶ ಮಣ್ಣಿನಲ್ಲೂ ಕೂಡ ಬೆರೆತಿರುತ್ತೆ. ಆದರೂ ಅದರ ಐಡೆಂಟಿಫಿಕೇಷನು ಮತ್ತೊಂದು ಮಗದೊಂದು ಕಾರ್ಯಕ್ಕೆ ಬೇಕಾಗಬಹುದು ಎನ್ನುವ ಕಾರಣಕ್ಕಾಗಿ. ಆದರೆ ಇಲ್ಲಿ ಗಮನಿಸಬೇಕಾಗಿದ್ದು, ಬುರುಡೆ ಕತೆ ಎಲ್ಲೆಲ್ಲಿಗೋ ವ್ಯಾಪಿಸ್ತಾ ಇದೆ, ಯಾರನ್ನೋ ತಳಕು ಹಾಕಿಕೊಳ್ತಾ ಇದೆ. ಒಂದು ತಂಡ ಏನೆಲ್ಲ ಸುಸಜ್ಜಿತವಾಗಿ ಕತೆ, ಚಿತ್ರಕಥೆ, ಸ್ಕ್ರೀನ್ ಪ್ಲೇಯನ್ನು ಬರೆದು ಆ ನಂತರದಲ್ಲಿ ಆಗಬೇಕಾದಂಥ ಎಷ್ಟು ನೀಟಾಗಿ ಕತೆ ಕಟ್ಟಿದ್ರೂ ಕೂಡ ಆ ಕತೆ ರಿವೀಲ್ ಆಗಿದ್ದು ಈಗ SIT ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದಾಗ ಇಡೀ ಘಟನೆಯ ವೃತ್ತ ಅಂತ ಗೊತ್ತಾಗ್ತಾ ಹೋಗ್ತಾ ಇದೆ, ಯಾರ್ಯಾರ ಪಾತ್ರ ಏನು ಅಂತ ಹೇಳಿ. ಈಗ ಗೊತ್ತಾಗಬೇಕಾಗಿರೋದು ವಿಠಲಗೌಡ ಯಾಕೆ ಚಿನ್ನಯ್ಯನ ಜೊತೆ ಸೇರಿಕೊಂಡು ಬುರುಡೆ ಕಥೆಯನ್ನು ಕಟ್ಟಿದ್ದು, ಬುರುಡೆಯನ್ನು ಹುಡುಕಿದ್ದು, ಸೌಜನ್ಯಾಳ ಸಾವಿನ ನೋವಿನ ಕಾರಣಕ್ಕಾಗ ಅಥವಾ ಹೇಗಾದರೂ ಮಾಡಿ ತನ್ನ ಮನಸ್ಸೊಳಗಿರುವಂಥ ಉದ್ದೇಶ ಇತ್ತಲ್ಲ ಅದನ್ನು ತೀರಿಸ್ಕೊಳ್ಬೇಕು ಅಂತನ ಗೊತ್ತಿಲ್ಲ. ಮತ್ತೊಬ್ಬ ವ್ಯಕ್ತಿ ಡ್ರೈವಿಂಗ್ ಕೂಡ ಮಾಡಿಕೊಂಡು ಹೋಗಿದ್ದಾನೆ. ಇಲ್ಲಿಯವರೆಗೂ ನೋಡಿ, ಪ್ರತಿದಿನ ಬೆಳಗಾದರೆ ಸಾಕು ಎಲ್ಲ ಕಡೆಗಳಲ್ಲೂ ಈ ಬುರುಡೆಯ ಕಥೆಗಳೇ ಇರುತ್ತೆ. ಆದರೆ ಈ ಬುರುಡೆ ಕಥೆಯಲ್ಲಿ ಪಾತ್ರಗಳು ಅನೇಕ, ಸೂತ್ರಧಾರಿಗಳು ಅನೇಕ. ಆದರೆ ಪಾತ್ರಧಾರಿ ಚಿನ್ನಯ್ಯ ಮಾತ್ರ ಕಾಣಿಸ್ತಾ ಇದ್ದ, ಇನ್ನೂ ಕೆಲವಷ್ಟು ಜನ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಇಲ್ಲಿ ವಿಠಲಗೌಡಂದು ಕೂಡ ಪಾತ್ರ ಇದೆ, ಬುರುಡೆ ಹುಡುಕಿದ ಪಾತ್ರ ಇದೆ, ಬುರುಡೆಯನ್ನು ತೆಗೆದುಕೊಂಡು ಬಂದ ಪಾತ್ರ ಇದೆ. ಬಂಗ್ಲಗುಡ್ಡದ ತಪ್ಪಲಿನಲ್ಲಿ ಹೋಗಿ ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದು, ನಾನು ಕೈಯಿಂದ ಮುಟ್ಟಿಲ್ಲ ಅಂತ ಹೇಳಿಕೊಳ್ಳುವ ಅವಕಾಶಗಳೇ ಆತನಿಗಿದ್ದರೂ ಕೂಡ ಚಿನ್ನಯ್ಯನ ಜೊತೆ ಸೇರಿಕೊಂಡು ಈ ಇಡೀ ಕಾನ್ಸ್ಪಿರಸಿಯೊಳಗೆ ಒಂದು ಸಣ್ಣ ಪಾತ್ರ ಅಂತೂ ಮೇಲ್ನೋಟ ಕಾಣಿಸ್ತಾ ಇದೆ. ಇದಕ್ಕೆ ಪೂರಕವಾದ ದಾಖಲೆಗಳು ಸಿಕ್ಕರೆ ಖಂಡಿತವಾಗಿಯೂ ಆತನನ್ನು ಕೂಡ ಆರೋಪಿ ಅಂತ ಪರಿಗಣಿಸಲಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಈ ಬುರುಡೆ ಕಥೆಯಲ್ಲಿ ಅದೆಷ್ಟು ಪಾತ್ರಗಳು, ಅದೆಷ್ಟು ಸೂತ್ರಧಾರಿಗಳು ಗೊತ್ತಿಲ್ಲ. ಅಗೆದಷ್ಟು ಬಗೆದಷ್ಟು ಬಯಲಾಗ್ತಾ ಹೋಗ್ತಾ ಇದೆ, ಅನೇಕ ವ್ಯಾಪ್ತಿಗೆ ಹೋಗ್ತಾ ಇದೆ, ಅನೇಕರನ್ನು ಸುತ್ತುಕೊಳ್ತಾ ಇದೆ. ಈ ವಿಠಲಗೌಡನ ಉದ್ದೇಶ ಏನಾಗಿತ್ತು ಅನ್ನೋದು ಅದನ್ನು ವಿಶ್ಲೇಷಣೆಗೊಳಪಡಿಸೋದು ಈಗ ಸದ್ಯಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಹಾಗೇನದು ಸೌಜನ್ಯ ಪ್ರಕರಣದ ಸುತ್ತಮುತ್ತಲೂ ಕೂಡ ಗಿರಿಕೆ ಹೊಡೆಯುತ್ತೆ. ಆದರೆ ಈತ ಚಿನ್ನಯ್ಯನ ಜೊತೆ ಸೇರಿಕೊಂಡು ಇಂಥದ್ದೊಂದು ಬೃಹನ್ನಾಟಕ ಆಡುವಂಥ ಅವಶ್ಯಕತೆ ಏನಿತ್ತು ಅನ್ನೋದು ಪ್ರಶ್ನೆ ಆಗುತ್ತೆ.
ದಶರಥ್, ಹೌದು, ನೀವು ಹೇಳಿದ ರೀತಿಯಲ್ಲೇ ಈ ಫ್ರಸ್ಟ್ರೇಷನ್, ಈಗೋ ಮತ್ತು ಗ್ರೆಜ್ ಅನ್ನುವಂಥದ್ದು ಮಿತಿ ಮೀರಿದರೆ ಯಾವ ಹಂತಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಈ ಪ್ರಕರಣವನ್ನು ಸಾಕ್ಷಿ. ಪ್ರಕರಣದಲ್ಲಿ ಏನೇ ಆರೋಪಗಳಿರಬಹುದು, ಏನೇ ವಿಚಾರಗಳಿರಬಹುದು, ಅದರ ಮೂಲ ಅನ್ನುವಂಥದ್ದು ಇದೇ ಫ್ರಸ್ಟ್ರೇಷನ್, ಇದೇ ಆಕ್ರೋಶ, ಇದೇ ಒಂದು ಆಕ್ರೋಶದ ಕಿಚ್ಚು. ಯಾಕಂದರೆ ಸೌಜನ್ಯ ಪ್ರಕರಣ 2023ಯಲ್ಲಿ ಯಾವಾಗ ಮತ್ತೆ ಮುನ್ನೆಲೆಗೆ ಬರುತ್ತೋ, ಹೇಗಾದರೂ ಮಾಡಿ ನ್ಯಾಯ ಪಡಿಲೇಬೇಕು, ನ್ಯಾಯ ಸಿಗಲೇಬೇಕು ಅನ್ನುವಂಥ ರೀತಿ ಈ ಹೋರಾಟಗಳು ಆರಂಭವಾಗುತ್ತೆ. ಅದು ಬೇರೆ ಬೇರೆ ವ್ಯಾಪ್ತಿಗಳಿಗೂ ಕೂಡ ಹೋಗುತ್ತೆ, ಬೇರೆ ಬೇರೆ ವಿಚಾರಗಳನ್ನು ಇಟ್ಟುಕೊಂಡು ದಾಳಿ ಮಾಡುವ ಹಂತಕ್ಕೂ ಕೂಡ ಹೋಗುತ್ತೆ. ಅದರ ಇನ್ನೊಂದು ಭಾಗ ಈ ಬುರುಡೆ ಪ್ರಕರಣ ಅಂತ ಹೇಳ್ಬೋದು. ಈ ಪ್ರಕರಣ ಮುನ್ನೆಲೆಗೆ ಬಂದ ಸಂದರ್ಭ ನಾವು ಕೂಡ ಈಗ ಸೌಜನ್ಯ ಕುಟುಂಬಸ್ಥರಾಗಿರ್ಬೋದು, ಈ ಹೋರಾಟಗಾರರನ್ನು ಸಂಪರ್ಕ ಮಾಡಿ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿಗಳು ಇದೆಯಾ ಅಂತ ಕೇಳಿದ ಸಂದರ್ಭ ನಮ್ಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ನಮ್ಮ ಹತ್ರ ಕೂಡ ಮಾತನಾಡಿದ್ರು. ನಾವು ಕೂಡ ಎಲ್ಲೋ ಒಂದು ಕಡೆ ಈ ಪ್ರಕರಣನೇ ಬೇರೆ, ಈ ಬುರುಡೆ ಪ್ರಕರಣನೇ ಬೇರೆ, ಸೌಜನ್ಯ ಪ್ರಕರಣನೇ ಬೇರೆ ಅನ್ನುವಂಥ ಒಂದು ಕನ್ಕ್ಲೂಷನ್ಗೆ ಕೂಡ ಬರುವಂಥ ಸ್ಥಿತಿ ನಿರ್ಮಾಣವಾಯಿತು. ಆದರೆ ಹೋಗ್ತಾ ಹೋಗ್ತಾ ಯಾವಾಗ ಚಿನ್ನಯ್ಯನ ಅರೆಸ್ಟ್ ಆಗುತ್ತೋ ಒಂದೊಂದೇ ಕಥೆಗಳು ಈಗ ಹೊರಬರ್ತಾ ಇದೆ. ವಿಠಲಗೌಡ ಅವರ ಹೆಸರು ಹೊರಬಂದಿರೋದು ತೀರಾ ಆಶ್ಚರ್ಯ ಅಂತ ಅನ್ಸುತ್ತೆ. ಆದರೆ ಡೇ ಒನ್ನಿಂದ ನಾವು ಈ ಒಂದು ಘಟನಾವಳಿಗಳನ್ನ ಬಹಳ ಹತ್ತಿರದಿಂದ ನೋಡೋ ಸಂದರ್ಭ ಈ ಅನುಮಾನ ಖಂಡಿತವಾಗಿಯೂ ಕೂಡ ಇತ್ತು. ಯಾಕಂದ್ರೆ ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಎಲ್ಲರಿಗಿಂತಲೂ ಚೆನ್ನಾಗಿ ವಿಠಲಗೌಡ ಅವರಿಗೆ ಗೊತ್ತಿತ್ತು. ಮತ್ತು ಅವರ ಹೋಟೆಲ್ ಅದೇ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇದ್ದ ಕಾರಣದಿಂದಾಗಿ ಆತ ಮತ್ತು ಚಿನ್ನಯ್ಯ ಈ ವಿಠಲಗೌಡ ಜೊತೆ ಒಳ್ಳೆಯ ಸಂಪರ್ಕ ಆಯಿತು. ಯಾಕಂದ್ರೆ ಈ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿಯ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದ ಸಂದರ್ಭ ಆತನಿಗೆ ಬಹುತೇಕ ಎಲ್ಲರ ಪರಿಚಯ ಇದೆ. ಅಂದ್ರೆ ಆತನ ಕಾರ್ಯವ್ಯಾಪ್ತಿ ಧರ್ಮಸ್ಥಳ ಆಗಿದ್ರು ಕೂಡ ಆ ಸಂದರ್ಭದಲ್ಲಿ ಉಜಿರೆವರೆಗೂ ಕೂಡ ಚಿನ್ನಯ್ಯ ಯಾರು ಅನ್ನುವಂಥರ ಮಟ್ಟಿಗೆ ಒಂದು ಅರ್ಥದಲ್ಲಿ ನೀಲಿಗಣ್ಣಿನ ಹುಡುಗನ ರೀತಿಯಲ್ಲಿ ಆತ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಹಾಗಾಗಿ ವಿಠಲಗೌಡ ಜೊತೆಗೂ ಕೂಡ ಆತನ ಸಂಪರ್ಕ ಬಹಳ ಚೆನ್ನಾಗಿಯೇ ಇತ್ತು. ಈ ಚಿನ್ನಯ್ಯ ಧರ್ಮಸ್ಥಳವನ್ನ ಬಿಟ್ಟು ಹೋದಂಥ ಸಂದರ್ಭದಲ್ಲೂ ಕೂಡ ಆತ ವಿಠಲಗೌಡ ಜೊತೆಗೆ ಆತನ ಕಾಂಟ್ಯಾಕ್ಟ್ ಕಟ್ ಆಗಿರಲಿಲ್ಲ. ನಿರಂತರವಾಗಿ ಆ ಕಾಂಟ್ಯಾಕ್ಟ್ ಅನ್ನುವಂಥದ್ದು ಇತ್ತು. ಇದಾದ ಬಳಿಕ 2023ಯಲ್ಲಿ ಮತ್ತೆ ಸೌಜನ್ಯ ಹೋರಾಟ ಮುನ್ನೆಲೆಗೆ ಬರುತ್ತೆ. ಪ್ರಬಲವಾದ ಒಂದು ಅಸ್ತ್ರ ಬೇಕಾಗುತ್ತೆ. ಅಂದ್ರೆ ದಾಳಿಯನ್ನ ಮಾಡೋದಕ್ಕೆ, ಆಕ್ರೋಶಗಳನ್ನ ಹೊರ ಹಾಕೋದಕ್ಕೆ, ಇಲ್ಲಿ ಅನ್ಯಾಯವಾಗಿದೆ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದಕ್ಕೆ ದೊಡ್ಡ ಒಂದು ವಿಚಾರಗಳು ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಹುಟ್ಟಿಕೊಂಡಿದೆ ಈ ಬುರುಡೆ ಪ್ಲಾನ್. ಅಂದ್ರೆ ನಾರ್ಮಲ್ ಆಗಿ ಇವರು ಕಾಡಿಗೆ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಹೋಗಿದ್ರು. ಹೋದಂಥ ಸಂದರ್ಭ ಇವರ ಕಣ್ಣಿಗೆ ಒಂದಿಷ್ಟು ಅಸ್ಥಿಪಂಜರಗಳು ಸಿಕ್ಕಿತ್ತು. ಅದೇ ದಿನ ಅದನ್ನು ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲೂ ಕೂಡ ಬಿಟ್ಟಿದ್ರು, ಬೇರೆ ಬೇರೆ ಯೂಟ್ಯೂಬ್ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗಿತ್ತು. ಆದರೆ ಇವರಿಗೆ ಇಲ್ಲೇ ಈ ಒಂದು ಪ್ಲಾನ್ ಫ್ಲಾಶ್ ಆಗುತ್ತೆ. ಯಾಕೆ ಈ ಪ್ರಕರಣ ಅಂದ್ರೆ ಈ ಒಂದು ಕಂಟೆಂಟ್ ಇಟ್ಕೊಂಡು ಯಾಕೆ ನಾವು ಹೋರಾಟವನ್ನು ರೂಪಿಸಬಾರದು ಅನ್ನುವಂಥ ರೀತಿಯಲ್ಲಿ ವಿಠಲಗೌಡ ಅವರಿಗೆ ಇದರ ಬಗ್ಗೆ ಐಡಿಯಾ ಬರುತ್ತೆ. ಅದನ್ನ ಬೇರೆ ಬೇರೆ ಜನರ ಜೊತೆ ಅವರು ಹಂಚಿಕೊಳ್ತಾರೆ. ಪ್ರಮುಖವಾಗಿ girish mattannavar, ಜಯಂತ್ ಟಿ ಇದ್ರಲ್ಲಿ ಬಹಳ ಮುಖ್ಯ ಭೂಮಿಕೆಯಲ್ಲಿ ಇರ್ತಾರೆ. ತುಂಬಾ ಇಂಟ್ರೆಸ್ಟ್ ಮುತುವರ್ಜಿ ವಹಿಸಿಕೊಳ್ಳೋದು ಜಯಂತ್ ಟಿ. ಯಾಕೆ ಇದನ್ನ ಡೆವಲಪ್ ಮಾಡಬಾರ್ದು, ಪೂರಕವಾದ ಸಾಕ್ಷ್ಯಗಳು ನಿಜವಾಗ್ಲೂ ಇದೆಯಾ? ಆ ಸಂದರ್ಭ ವಿಠಲಗೌಡ ಅವರಿಗೆ ನೆನಪಾಗುವಂಥದ್ದು ಈ ಚಿನ್ನಯ್ಯ. ಚಿನ್ನಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ಇಲ್ಲಿದ್ದ, ಆತ ಇಲ್ಲಿ ಹೆಣಗಳನ್ನ ಹೂತು ಹಾಕ್ತಾ ಇದ್ದ ಅನ್ನುವಂಥ ಮಾಹಿತಿಯನ್ನು ಇವರು ಕೊಡ್ತಾರೆ. ಹಾಗಾಗಿ ನಿರಂತರವಾಗಿ ಆತನ ಸಂಪರ್ಕಕ್ಕೆ ಇವರು ಸಾಧ್ಯ ಸಂಪರ್ಕಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ 2 ವರ್ಷಗಳ ಹಿಂದೆ ಆತ ಉಜಿರೆಯಲ್ಲಿದ್ದ ಅನ್ನುವಂಥ ಮಾಹಿತಿ ವಿಠಲ್ ಗೌಡ ಅವರಿಗೆ ಗೊತ್ತಾಗುತ್ತೆ. 2 ವರ್ಷಗಳ ಹಿಂದೆ ಅಂದ್ರೆ ಆತ 2021-22 ಕೊರೋನಾ ಟೈಮಲ್ಲಿ ಇದೇ ಉಜಿರೆ ಪಂಚಾಯತ್ನಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದ. ಆ ಬಳಿಕ ಇದು ಸೆಟ್ ಆಗ್ತಾ ಇಲ್ಲ ಅಂತ ಆತ ವಾಪಸ್ ಊರಿಗೆ ಹೋಗಿದ್ದ. ಆದರೆ ಆತ ಮಂಡ್ಯಕ್ಕೆ ಹೋಗಿದ್ನೋ ತಮಿಳ್ನಾಡಿಗೆ ಹೋಗಿದ್ನೋ ಇದು ಕನ್ಫ್ಯೂಷನ್ ಇತ್ತು. ಸೊ ಮತ್ತೆ ಆತನನ್ನ ಕಾಂಟ್ಯಾಕ್ಟ್ ಮಾಡಿ ಆತನನ್ನ ಉಜಿರೆ ಕರೆಸ್ತಾರೆ. ಒಂದು ಆರಂಭಿಕ ಮೀಟಿಂಗ್ ಅನ್ನುವಂಥದ್ದು ನಡೆಯುತ್ತೆ ಬೇರೆ ಬೇರೆ ಜಾಗದಲ್ಲಿ. ಈಗ ಬಹುತೇಕ ಜಾಗದಲ್ಲಿ SIT ಮಹಜರು ಮಾಡಿದೆ. ಆ ಸಂದರ್ಭದಲ್ಲಿ ಆತ ಹೇಳ್ತಾನೆ, ಆತ ಕೂಡ ನಾನು ಈ ಥರ ಶವಗಳನ್ನು ಹೂತು ಹಾಕಿದ್ದು ನಿಜ, ಮತ್ತು ಇವರು ಕೇಳುವಂಥ ಒಂದಿಷ್ಟು ಸಂದೇಹಗಳಿಗೂ ಕೂಡ ಆ ಥರ ಉತ್ತರವನ್ನು ಕೊಡ್ತಾನೆ. ಆದರೆ ಹೇಳಿಕೆಯನ್ನು ಅಂದರೆ ಈ ಪಶ್ಚಾತ್ತಾಪದ ಪತ್ರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡಬೇಕು ಅನ್ನುವಂಥ ಡೈರೆಕ್ಷನ್, ಈ ವಿಚಾರಗಳನ್ನು ಹೈಡ್ ಮಾಡಿ, ಅಂದರೆ ಕಾನೂನಾತ್ಮಕವಾಗಿ ಅಥವಾ ಕೇವಲ ಪೋಸ್ಟ್ ಮಾರ್ಟಮು, ಕೇವಲ UDR, ಅಕ್ರಮಗಳು ವಿಲೇವಾರಿಯಲ್ಲಿ ಆಗಿದೆ, ಇದೆಲ್ಲವನ್ನ ಹೊರತುಪಡಿಸಿ ಅದಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿಲ್ಲ ಅಂತ ಹೇಳಬೇಕು ಅಂತ ಈತನಿಗೆ ಟ್ರೈನಿಂಗ್ ಆಗುತ್ತೆ. ಇದೇ ರೀತಿಯಲ್ಲಿ ಈ ವಿಠಲ್ ಗೌಡ ಮತ್ತು chinnayya ಧರ್ಮಸ್ಥಳದ ಕಾಡಿನಲ್ಲಿ ಶೋಧ ನಡೆಸ್ತಾರೆ ಅನ್ನುವಂಥ ಮಾಹಿತಿ ಇದೆ. ಈಗ ಏನು ಆತ ಕೋರ್ಟಿಗೆ ತಂದು ಒಂದು ಬುರುಡೆಯನ್ನು ಹಾಜರುಪಡಿಸಿದಾನೋ ಅದು ವಿಠಲ್ ಗೌಡ ಅವರು ತಂದಿದ್ದು ಅನ್ನುವಂಥ ಮಾಹಿತಿ ಇದೆ. ಬಟ್ ಅವರು ಚಿನ್ನಯ್ಯನ ಜೊತೆಗೆ ಹೋಗಿ ತಂದಿದ್ದಾರೆ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ಕೂಡ ಇಲ್ಲಿ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ಯಾರದ್ದೋ ಡೈರೆಕ್ಷನ್ನಲ್ಲಿ ಯಾರೋ ಒಂದು ಜಾಗವನ್ನು ಹೇಳ್ತಾನೆ ಅಂತ ಹೇಳಿದ ಕೂಡಲೇ ಆ ಧರ್ಮಸ್ಥಳದಂಥ ದುರ್ಗಮ ಕಾಡಿನಲ್ಲಿ ಹೋಗಿ ಉತ್ಖನನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಇದು ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಿದಂಥ ಬುರುಡೆ ಆಗಿರಬೇಕು ಹೊರತುಪಡಿಸಿ ಇದು ಚಿನ್ನಯ್ಯನೇ ಹೂತಿತ್ತಂಥ ಬುರುಡೆ ಆಗಿದ್ರೆ ಕೇವಲ ವಿಠಲ್ ಗೌಡ ಹೋಗಿ ಅಲ್ಲಿ ಉತ್ಖನನ ಮಾಡೋದಕ್ಕೆ ಅಷ್ಟರ ಮಟ್ಟಿಗೆ ಚಾನ್ಸಸ್ ಇಲ್ಲ. ಅಲ್ಲಿ ಚಿನ್ನಯ್ಯನ ಹಾಜರಾತಿ ಬೇಕೇ ಆಗಿರುತ್ತೆ. ಹಾಗಾಗಿ ಚಿನ್ನಯ್ಯ ಅಂತಿಮ ಕ್ಷಣದಲ್ಲಿ ವಿಠಲ್ ಗೌಡ ಅವರ ಹೆಸರನ್ನ ಹೇಳಿದ್ದಾನೆ. ಅಂದ್ರೆ ನಿನ್ನೆ ಆತನ ಕಸ್ಟೋಡಿಯಲ್ ಟೈಮ್ ಎಂಡ್ ಆಗುತ್ತೆ. ಸೊ ಅಂತಿಮ ಕ್ಷಣದಲ್ಲಿ ಆತ ವಿಠಲ್ ಗೌಡ ಅವರ ಹೆಸರನ್ನ ಹೇಳಿರೋದು. ಹಾಗಾಗಿ ವಿಠಲ್ ಗೌಡ ಅವರನ್ನ ಕರ್ಕೊಂಡು ಹೋಗಿ ನಿನ್ನೆ ಅಲ್ಲಿ ವಿಚಾರಣೆಯನ್ನ ಮಾಡಿದ್ದಾರೆ. ಯಾವ ಜಾಗ ಅದು, ಯಾವ ಏನೆಲ್ಲ ಇದೆ. ಮತ್ತು SIT ಅಧಿಕಾರಿಗಳು ಕೂಡ ದಶರಥ್ ಒಂದರ್ಥದಲ್ಲಿ ಶಾಕ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದ್ರೆ 17 ಪಾಯಿಂಟ್ಗಳಲ್ಲಿ ಸುಮಾರು 20 ದಿನಗಳ ಕಾರ್ಯಾಚರಣೆಯಲ್ಲೂ ಕೂಡ ತಡಕಾಡಿ ಹುಡುಕಾಡಿ ಅಗೆದು ಬಗೆದು ಸಿಗದಂತ ಒಂದಿಷ್ಟು ಸಾಕ್ಷ್ಯಗಳು ನಿನ್ನೆ ಸಿಕ್ಕಿದೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಸೊ ಈ ವಿಚಾರಣೆ ತೀವ್ರಗೊಳ್ತಾ ಇದೆ. ವಿಠಲ್ ಗೌಡ ಅವರನ್ನ ಅಲ್ಲೇ ಉಳಿಸ್ಕೊಂಡಿದ್ದಾರೆ. ಉಳಿದಂತೆ girish mattannavar ಮತ್ತು ಜಯಂತ್ ಟಿ ಅವರಿಗೆ ನಿನ್ನೆ ವಿಚಾರಣೆ ಬಳಿಕ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು, ಅವರನ್ನ ವಾಪಸ್ ಕಳಿಸಿದ್ರು. ಸೊ ಇವತ್ತು ಮತ್ತೆ ಅವರನ್ನ ವಿಚಾರಣೆ ಕರೆದಿದ್ದಾರೆ. ಸೊ ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಈಗ ವಿಠಲ್ ಗೌಡ ಅವರು ಹೇಳೋ ಪ್ರಕಾರ ಅವರ ವರ್ಷನ್ ಏನು ಅಂದ್ರೆ, ನಾನು
ಆದಿತ್ಯ, ನೋಡ್ತಾ ಇದ್ದೀವಿ, ಇದೊಂದು ರೀತಿಯ ಜೇಡರ ಬಲೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅವರೇ ಎಣೆದಂಥ ಬಲೆಯಲ್ಲಿ ಅವರೇ ಸಿಲುಕಿ ಹಾಕಿಕೊಳ್ಳೋ ರೀತಿಯಲ್ಲಿ. ಯಾಕಂತ ಹೇಳಿದ್ರೆ ನೋಡಿ, ಗಮನಿಸ್ತಾ ಇದ್ದೀವಿ, ಯಾವ ಯೂಟ್ಯೂಬ್ಗಳ ಮೂಲಕ, ಯಾವ ಸಾಮಾಜಿಕ ಮಾಧ್ಯಮಗಳ ಮೂಲಕ ಒಂದು ಹೋರಾಟದ ಆಂದೋಲನ ಶುರುವಾಯಿತೋ ಅಲ್ಲಿ ಕೊಡುವಂಥ ಹೇಳಿಕೆಗಳು ಕೂಡ ಅವರಿಗೆ ಮುಳುವಾಗ್ತಾ ಹೋಯಿತು. ಕೆಲವಷ್ಟು ಕಡೆ ಬೇರೆಯದ್ದೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೊಂದು ಕಡೆ ಬೇರೆಯದ್ದೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಮ್ಯಾಚ್ ಆಗೋದಿಲ್ಲ. ಇಲ್ಲಿಯೂ ಕೂಡ ಈ ವಿಠಲ್ಗೌಡ ಸಿಲುಕಿ ಹಾಕಿಕೊಳ್ಳೋಕ್ಕೆ ಅಂಥದ್ದು ಒಂದು ಕಾರಣ ಇದೆ ಅಂತ ಹೇಳಲಾಗ್ತಿದೆ. ಸತ್ಯನಾ ಅದು?
ಹೌದು ದಶರಥ್, ನಾನು ಅದೇ ಹೇಳ್ತಾ ಇದ್ದಾಗ ಅಂದ್ರೆ ಇವರು ಕೆಲವು ತಿಂಗಳುಗಳ ಹಿಂದೆ ನಾರ್ಮಲ್ ಆಗು ಒಂದು ವಿಡಿಯೋ ಮಾಡಿದ್ರು, ಕಾಡೊಳಗೆ ಹೋಗಿ ಇಲ್ಲಿ ಬುರುಡೆಗಳು ಇದೆ, ಅಸ್ಥಿ ಪಂಜರ ಇದೆ, ಸಾಕಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ. ಸೊ ಅಲ್ಲೇ ಇವರಿಗೆ ಈ ಐಡಿಯಾ ಫ್ಲಾಶ್ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ, ಯಾಕೆ ಇದನ್ನು ಡೆವಲಪ್ ಮಾಡಬಾರ್ದು ಅಂತ. ವಿಠಲ್ ಗೌಡ ಕೂಡ ಹಿಂದೆ ಒಂದಿಷ್ಟು ಯೂಟ್ಯೂಬ್ ಮಾಧ್ಯಮಗಳು, ಪ್ರಮುಖವಾಗಿ ಕುಡ್ಲಾ ರ್ಯಾಂಪೇಜ್ ಅನ್ನುವಂಥ ಯೂಟ್ಯೂಬ್ ಮಾಧ್ಯಮದಲ್ಲಿ ಈ ಕಾಡಿನಲ್ಲಿ ಹುಡುಕಿದ್ರೆ ಬೇಕಾದಷ್ಟು ಯುವತಿಯರ ಬುರುಡೆ ಸಿಗುತ್ತೆ, ನಾವು ಕಣ್ಣಾರೆ ನೋಡಿದೀವಿ ಅನ್ನುವಂಥದ್ದನ್ನ ಆತ ಅವರಲ್ಲಿ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಇದರಲ್ಲಿ ನೇರವಾಗಿ ವಿಠಲ್ ಗೌಡ ಅವರ ಶಾಮೀಲಾತಿ ಇದೆ, ಯಾಕಂದ್ರೆ ಅವರು ಅದೇ ಭಾಗದವರು.
ಆಗಿದ್ದಾರೆ. ಅವ್ರ ಮನೆಯಿಂದ ಅನತಿ ದೂರದಲ್ಲಿ ಆ ಜಾಗ ಇರೋದು, ಬಂಗ್ಲೆಗುಡ್ಡೆ ಆಗಿರ್ಬೋದು, ಕಲ್ಲೇರಿ ಆಗಿರ್ಬೋದು, ವಿವಿಧ ಕಾಡುಗಳು ಏನಿದೆ ಧರ್ಮಸ್ಥಳದಲ್ಲಿ ಅದೆಲ್ಲವೂ ಕೂಡ ಅವರ ಮನೆಯಿಂದ ಅನತಿ ದೂರದಲ್ಲಿ ಇರುವಂಥದ್ದು. ಮತ್ತು ಹಾಗಾಗಿ ಅವರಿಗಲ್ಲಿ ಶವಗಳನ್ನು ಹೂತಾಗಿರುವಂಥ ಮಾಹಿತಿ ಇದೆ ಮತ್ತು ಅಲ್ಲಿ ಸಾಕಷ್ಟು ಜನ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅನ್ನೋಂಥ ಮಾಹಿತಿ ಇದೆ. ಒಂದಿಷ್ಟು ಬುರುಡೆಗಳು ಭೂಮಿಯ ಮೇಲ್ಭಾಗದಲ್ಲೇ ಇದೆ ಅನ್ನುವಂಥದ್ದು ಕೂಡ ಅವರಿಗೆ ಮಾಹಿತಿ ಇದೆ. ಯಾಕಂದ್ರೆ ಮೊನ್ನೆ SIT ಅವರು ಉತ್ಖನನಕ್ಕಂತ ಹೋದಂಥ ಸಂದರ್ಭ ಅಲ್ಲಿ ಮೇಲ್ಮೈಯಲ್ಲಿ ಒಂದು ಬುರುಡೆ ಸಿಕ್ಕಿತ್ತು. ಮೋಸ್ಟ್ ಪ್ರಾಬಬ್ಲಿ ಅದು ಸುಸೈಡ್ ಅನ್ನುವಂಥ ಮಾಹಿತಿ ಕೂಡ ಇದೆ. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇದೆ ಅನ್ನುವಂಥದ್ದು ಅವರೇ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅವರ ಇನ್ವಾಲ್ವ್ಮೆಂಟ್ ಇದರಲ್ಲಿ ಕಡಾಖಂಡಿತವಾಗಿಯೂ ಇದೆ. ಅವರ ಹೆಸರು ಮುಂಚಿನಿಂದಲೂ ಕೂಡ ಕೇಳಿ ಬಂದಿತ್ತು. ಪ್ರಮುಖವಾಗಿ ಚಿನ್ನಯ್ಯನನ್ನ ಇವರಿಗೆ ಲಿಂಕ್ ಮಾಡಿದ್ದೆ, girish mattannavar ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಲಿಂಕ್ ಮಾಡಿದ್ದೆ ಇದೇ ವಿಠಲ್ ಗೌಡ ಅವರು. ಇವರ ನೇತೃತ್ವ, ಇವರ ಮುತುವರ್ಜಿ ಕೂಡ ಇದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಇದೇ ಕಾರಣಕ್ಕೋಸ್ಕರ ನಿನ್ನೆ girish mattannavar ಜಯಂತ್ ಟಿ ಅವರನ್ನ ಬಿಟ್ಟು ಕಳಿಸಿದ್ರು ಕೂಡ ವಿಠಲ್ ಗೌಡ ಅವರನ್ನ ಇನ್ನೂ SIT lock ಮಾಡ್ಕೊಂಡಿದೆ, ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಇಲ್ಲೊಂದು ಕ್ಲಾರಿಟಿ ಅವರಿಗೆ ಬೇಕಾಗಿರೋದು ಚಿನ್ನಯ್ಯ ಜೊತೆಗೆ ಇದ್ನಾ ಇಲ್ವಾ ಅಂತ. ಯಾಕಂದ್ರೆ ಈ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಕೂಡ ಗೊಂದಲಕಾರಿ ಹೇಳಿಕೆಗಳನ್ನೇ ಆತ ನೀಡ್ತಾ ಬಂದಿರುವಂಥದ್ದನ್ನ ನಾವು ಗಮನಿಸಬಹುದು. ಡೇ 1 ಅಲ್ಲಿ ಅವ್ರು ಎಲ್ಲಿಂದ ತಂದು ಕೊಟ್ಲು ನಂಗೆ ಅದು ಗೊತ್ತಿಲ್ಲ, ನಾನು ತೆಗೆದುಕೊಂಡು ಹೋಗಿ ಹಾಜರುಪಡಿಸ್ದ ಅಂತ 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 ಆತ ಹೇಳ್ತಾನೆ. ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯ ತೋಟದಿಂದ ನಾನು ತೆಗೆದುಕೊಂಡು ಬಂದಿದ್ದು ಅನ್ನುವಂಥದ್ದನ್ನು ಕೂಡ ಆತ ಹೇಳ್ತಾನೆ. ಆದರೆ ಎಂಡ್ ಆಫ್ the day ಆತ ನಿನ್ನೆ ಆತನ ಕಸ್ಟಡಿ ಟೈಮ್ ಎಂಡ್ ಆಗುವಂಥ ಹೊತ್ತಿನಲ್ಲಿ ವಿಠಲ್ ಗೌಡ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ. ಈ ವಿಠಲ್ ಗೌಡ ಚಿನ್ನಯ್ಯ ಲಿಂಕ್ ಏನು? ಏಕಾಂಗಿಯಾಗಿ ವಿಠಲ್ ಗೌಡ ಹೋಗಿ ಉತ್ಖನನ ಮಾಡಿ ತಂದಿರೋದಾ ಅಥವಾ ಇದರಲ್ಲಿ ಚಿನ್ನಯ್ಯನೂ ಕೂಡ ಪಾಲುದಾರನು ಹೌದಾ? ಎಲ್ಲದಕ್ಕೂ ಕೂಡ SIT ಇವತ್ತು ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ರೆಡಿಯಾಗಿದೆ. ಚಿನ್ನಯ್ಯ ಮೊನ್ನೆ ತನಕ ಕೂಡ ಅದು ನನಗೆ ಎಲ್ಲಿಂದ ತಂದಿದ್ದೀನಿ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದ. ಆದರೆ ಆತ ಯಾವಾಗ ಅರೆಸ್ಟ್ ಅಂದ್ರೆ ಈ ನ್ಯಾಯಾಲಯಕ್ಕೆ ತಂದು ತೆಗೆದುಕೊಂಡು ಬಂದು ಬುರುಡೆಯನ್ನು ಯಾವಾಗ ಹಾಜರುಪಡಿಸಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೋ ಅದೇ ಬಂಗ್ಲೆಗುಡ್ಡೆಯ ಸಮೀಪ ಆತ ಬಂದು ಮಹಜರಿಗಾಗಿ ಕಾದಿದ್ದಂತಹ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ಬಳಿಕವೇ ಇಡೀ ಪ್ರಕರಣ ತಿರುವು ಪಡೆದಿದ್ದು. ಅಂದ್ರೆ ಆರೋಪಿ ಬಂದರೂ ಕೂಡ ಪೊಲೀಸರು ಬರ್ತಾ ಇಲ್ಲ, ಇದ್ರ ಹಿಂದೆ ಏನೋ ಒಂದು ಕೇಸ್ ಮುಚ್ಚ ಹಾಕುವಂತ ಹುನ್ನಾರ ಇದೆ ಅಂತ ಆಕ್ರೋಶಗಳನ್ನೆಲ್ಲ ವ್ಯಕ್ತಪಡಿಸಿದ್ರು. ಹಾಗಾಗಿ ಇದು ಕೂಡ ಈಗ ಒಂದು ವಿಚಾರ ಹೌದು, ಅನುಮಾನಕ್ಕೂ ಕೂಡ ಕಾರಣವಾಗಿದೆ. ಆತ ಮಹಜರಿಗಂತ ಬಂದಿದ್ದ, ಅಂದ್ರೆ ಏನು ಬುರುಡೆಯನ್ನ ಆತ ತಂದಿದ್ನೋ ಆ ಜಾಗ ಎಲ್ಲಿಂದ ನಾನು ತಂದೆ ಅನ್ನೋದನ್ನ ಆತ ತೋರಿಸೋದಕ್ಕಂತ ಬಂದಿದ್ದ. ಹಾಗಾಗಿ ಚಿನ್ನಯ್ಯನಿಗೆ ಆ ಜಾಗ ಗೊತ್ತಿದ್ದು ಕೂಡ SIT ಬಳಿಯಲ್ಲಿ ಯಾಕೆ ಸುಳ್ಳು ಹೇಳ್ದ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಇನ್ನೂ ಬಾಕಿ ಉಳ್ಕೊಂಡಿದೆ. ದಶರಥ, ಇವತ್ತಿನ ಒಳಗೆ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಸಿಗುವಂತ ಸಾಧ್ಯತೆ ಇದೆ.
Yes, thank you Aditya.